Hi hello good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನಾನಿಲ್ಲಿ ಫ್ಲಿಪ್ಕಾರ್ಟಿಂದ ಒಂದು ಐಟಮ್ ಆರ್ಡ್ರ್ ಮಾಡಿದ್ದೆ. ಸೊ ಆ ಒಂದು ಐಟಮ್ ಇವತ್ತು ಬಂತು, ಅದನ್ನು ನಾನು ರಿಸೀವ್ ಮಾಡ್ಕೊಳ್ತಾ ಇರೋ ಅಂಥ ವಿಡಿಯೋ ಇದು. ಅದ್ರ ಜೊತೆಗೆ ಏನಿದು ಐಟಮು, ಏನು ಎತ್ತ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇದು ಆ್ಯಕ್ಚುಲಿ ಏನು ಪಾರ್ಲರ್ಗೆ ಚೇರ್ ಬೇಕಾಗಿತ್ತು. ಆ ಒಂದು ಚೇರನ್ನು ನಾನು ಆರ್ಡ್ರ್ ಮಾಡಿದ್ದೆ. ಇಲ್ಲಿ ಹೊರಗಡೆ ಕೇಳೋದಕ್ಕೆ ಅದು ತುಂಬಾ ಕಾಸ್ಟ್ಲಿ ಇತ್ತು. ಸೊ ನಂಗೆ ಟೂ ಇನ್ ಒನ್ ಚೇರ್ ಬೇಕಾಗಿದ್ದರಿಂದ ಇಲ್ಲಿ ಹೊರಗಡೆ ಕೇಳೋದಕ್ಕೆ ಫೋರ್ಟೀನ್ ಆ್ಯಂಡ್ ಹಾಫ್ ಏನೋ ಹೇಳಿದರು. ಸೊ ಹಾಗಾಗಿ ನಾನು ಆನ್ಲೈನಲ್ಲಿ ಸರ್ಚ್ ಮಾಡಿದಾಗ ನನಗೆ ಕಡಿಮೆಗೆ ಸಿಕ್ತು, ಫಿಫ್ಟಿ ಪರ್ಸೆಂಟ್ ಆಫರಲ್ಲೇ ಸಿಕ್ತು. ಸೊ ಹೊರಗಡೆ ಫೋರ್ಟೀನ್ ತೌಸಂಡ್ ಆ್ಯಂಡ್ ಹಾಫ್ ಆಗಿದ್ದ ಚೇರು ನನಗೆ ಆನ್ಲೈನಲ್ಲಿ seven something eight eight thousand ಏನೋ ಆಯಿತು. ಸೊ ಹಾಗಾಗಿ ನಾನು ಹೊರಗಡೆ ತೊಗೊಳೋದಕ್ಕಿಂತ ಇಲ್ಲೇ ಕಡಿಮೆ ಇದೆಯಲ್ಲ ಅಂತ ಹೇಳಿಬಿಟ್ಟು ಪರ್ಚೇಸ್ ಮಾಡಿದ್ದೆ. ಸೊ ಆ ಒಂದು ಬಾಕ್ಸ್ನ ಅನ್ಬಾಕ್ಸ್ ಮಾಡ್ತಾಯಿದ್ದೀವಿ ಇವಾಗ. ಯಾಕಂದರೆ ಏನಾದ್ರು ಡ್ಯಾಮೇಜ್ ಆಗಿದ್ದರೆ, ಏನಾದರೂ ಪ್ರಾಬ್ಲಮ್ ಆದರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡ್ಕೊಳ್ತಾ ಇರೋಂಥದ್ದು. ಸೊ ಯಾಕಂದರೆ ಆನ್ಲೈನಿಂದ ಆರ್ಡ್ರ್ ಮಾಡಿರೋದಲ್ವ, ಏನಾದರೂ ಡ್ಯಾಮೇಜ್ ಆಗಿದ್ದರೆ ರಿಟರ್ನ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಈ ಒಂದು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಓಪನ್ ಮಾಡ್ತಿದ್ದಾನೆ ಹಸ್ಬೆಂಡು. ಒಳ್ಳೇದೇ ಆಯಿತು, ಅಂದರೆ ಅದು ರಿಸೀವ್ ಆಗೋ ಟೈಮಿಗೆ ಅವರು ಬಂದಿದ್ದರು. ಸರಿ ಓಕೆ, ಇವಾಗ ಅದನ್ನೆಲ್ಲ ಓಪನ್ ಮಾಡಿ ನೋಡಿಬಿಟ್ಟು ಏನು ಡ್ಯಾಮೇಜ್ ಇದೆಯಾ ಇಲ್ವಾ ನೋಡೋಣ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ತಿದ್ದೀವಿ.
ಸರಿ
ಸೊ ಏನೂ ಆ ಥರ ಡ್ಯಾಮೇಜ್ ಏನೂ ಇರಲಿಲ್ಲ. ಓಕೆ, ಮತ್ತು ಅದಾದಮೇಲೆ ಒಂದ್ಸಲ ಸೆಟ್ಟೇ ಮಾಡಿಬಿಡೋಣ ಫುಲ್ಲು, ಯಾಕೆ ಏನಾದರೂ ಡ್ಯಾಮೇಜ್ ಏನಾದರೂ ಇದರಲ್ಲಿಲ್ಲ ಅಂದ್ರೂ ಸ್ಕ್ರೂ ಸಮಥಿಂಗ್ ಏನಾದರೂ ಥ್ರೆಡ್ಡಿಂಗ್ ಇದರಲ್ಲೇ ಪ್ರಾಬ್ಲಮ್ ಇರ್ಬೋದೇನೋ ಅಂತ ಹೇಳ್ಬಿಟ್ಟು.
ಹೊರಗಡೆ ಹಾಕ್ಬಿಡಿ ಫಸ್ಟ್ ಹೊರಗಡೆ. ಫಸ್ಟ್ ಹೊರಗಡೆಗೆ ಹಾಕ್ಬಿಟ್ರಿ.
ಓಕೆ, ಇವಾಗ ಯಾಕೆ ಸುಮ್ಮನೆ ರಿಸ್ಕ್ ಬೇಡ ಅಂತ ಹೇಳ್ಬಿಟ್ಟು ಅದನ್ನು ಸೆಟ್ ಮಾಡಿಸ್ತಾ ಇದ್ದೀನಿ.
ಸೊ ಇದ್ರದ್ದು ಏನು ಚೇರ್ದ ಆಕ್ಸೆಸರೀಸ್ ಅದೆಲ್ಲ ಅದು ಪಂಪ್ ಮಾಡಿದ್ರೆ ಮೇಲೆ ಕೆಳಗೆ ಅಪ್ ಆ್ಯಂಡ್ ಡೌನ್ಸ್ ಈ ಥರ ಆಗತ್ತೆ.
ಸೊ ಆ ಒಂದು ಇದನ್ನು ಫಿಟ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ಮಾಡಿಬಿಟ್ಟು ಅದಕ್ಕೆ ಲೆಗ್ಸ್ಗೆ ಒಂದು ಸಪೋರ್ಟಿವ್ ಇದು ಬರುತ್ತೆ. ಆ ಒಂದು ಇದನ್ನು ಏನು ಪಂಪ್ ಪುಷ್ ಮಾಡೋದಕ್ಕೆ ಲೆಗ್ಸ್ದು ಬರುತ್ತಲ್ಲ, ಆ ಒಂದು ಇದನ್ನು ಫಿಟ್ ಮಾಡ್ತಿದ್ದಾರೆ. ಒಂದ್ಸಲಿ ಚೆಕ್ ಮಾಡಿ ನೋಡಿದ್ರೆ ಸೊ ಆರಾಮಾಗಿ ಮೂವಬಲ್ ಆಯಿತು ಅಂದರೆ ಇದು ಏನು ಡ್ಯಾಮೇಜ್ ಇರಲ್ಲ ಅಂತ ಅಂದ್ಕೊಂಡ್ವಿ. ಸೊ ಅದೇ ಥರ ಎಲ್ಲ ಸೆಟ್ ಮಾಡ್ತಿದ್ದಾರೆ ನೋಡಿ. ಅದು ಏನೋ ಕೀಗಳಿಂದೆಲ್ಲ ಇದು ಮಾಡ್ತಿದ್ದಾರೆ. ನಿಜ ನಾನೇ ಆಗಿದ್ದರೆ ನಿಜ ಸೆಟ್ ಮಾಡೋಕ್ಕಂತೂ ಸಾಧ್ಯನೇ ಆಗ್ತಿರ್ಲಿಲ್ಲ. ಸೊ ಅವ್ರು ಬಂದಿದ್ದು ಒಳ್ಳೇದಾಯ್ತು ನೋಡಿ. ನಾನು ಹೇಳಿಲ್ವಾ ಈ ಥರ ಪುಷ್ ಮಾಡೋದಕ್ಕೆ ಅಪ್ ಆ್ಯಂಡ್ ಡೌನ್ಸ್ ಅದೆಲ್ಲ ಕರೆಕ್ಟಾಗಿ ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ಳೋಣ ಅಂತಲೇ ಇವಾಗಲೇ ಸೆಟ್ ಮಾಡಬೇಡ, ಇಲ್ಲ ಅಂದರೆ ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ರಿಟರ್ನ್ ಮಾಡಬೇಡ ಅಂತ ಹೇಳ್ಬಿಟ್ಟು ಮಾಡ್ತಿರೋ ಅಂಥದ್ದು. ಆ ಥರ ಯಾವುದೇ ಥರ ಪ್ರಾಬ್ಲಮ್ಸ್ ಇರಲಿಲ್ಲ. ಓಕೆ, ಚೆನ್ನಾಗೇ ಇತ್ತು. ಆರ್ಡ್ರ್ ಮಾಡಿದ್ದಕ್ಕೂ ಒಂಥರ ಖುಷಿ ಆಯಿತು. ಏನಕ್ಕೆ ಅಂತ ಅಂದರೆ ಹೊರಗಡೆ ನೋಡಿದ್ರೆ ಫೋರ್ಟೀನ್ ಆ್ಯಂಡ್ ಹಾಫ್ ಇದ್ದಿದ್ದು, ಸೊ ನನಗೆ ಜಸ್ಟ್ ಏಯ್ಟ್ ತೌಸಂಡ್ ಒಳಗಡೆನೇ ಸಿಕ್ತಲ್ಲ ಅನ್ನೋದೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು.
ಹ್ಞೂ ಇಲ್ಲ ಇಲ್ಲ ಅಷ್ಟೇ. ಇದು ಮಾಡ್ತೀಯಾ? ಹಾಂ, ಹೊರಗಡೆ ಹಾಕಲ್ಲ. ಅದು ರಿಮೂವ್ ಮಾಡ್ಬಿಟ್ಟು ಹೇರ್ ಕಟ್ ಮಾಡ್ಬೋದು, ಇಲ್ಲ ಅಂದರೆ
ಯಾಕಂದರೆ ಅರ್ಧಕ್ಕರ್ಧ ಅಮೌಂಟ್ ಸೇವ್ ಆಯಿತು. ಬರೋಷ್ಟು ದಿನ ಬರಲಿ, ತೊಂದರೆ ಇಲ್ಲ. ಬಟ್ ಕ್ವಾಲಿಟಿನೂ ಚೆನ್ನಾಗಿದೆ, ಆ ಥರ ಈ ಥರ ಏನೂ ಕ್ವಾಲಿಟಿ ಏನೂ ಹಾಳಾಗಿಲ್ಲ.
ಅದು ಮಲಗಿಸೋದಕ್ಕೆ.
ನಂಗೆ ಅದು ಒಂಥರ ಖುಷಿ ಅನ್ನಿಸ್ತು. ಸೊ ಇದು ಟೂ ಇನ್ ಒನ್ ಅಂತ ನಾನು ಏನಕ್ಕೆ ಕೇಳಿದೆ ಅಂದರೆ, ಹೇರ್ ಕಟ್ಟು ನಾವು ಇದರಲ್ಲೇ ಮಾಡ್ಬೋದು, ಐಬ್ರೋಸು ಇದರಲ್ಲೇ ಮಾಡ್ಬೋದು. ಸೊ ಈ ಒಂದು ಎರಡು ಪಾಟ್ ಏನಿದೆ ಅದನ್ನೆರಡು ರಿಮೂವ್ ಮಾಡಿದ್ರೆ ಹೇರ್ ಕಟ್ ಮಾಡ್ಕೋಬೋದು. ಅದೆರಡು ಇತ್ತು ಅಂದರೆ ಐಬ್ರೋಗೂ ಯೂಸ್ ಮಾಡ್ಕೋಬೋದು. ಹಾಗಾಗಿ ಖುಷಿ ಆಯಿತು.
ಹಾಂ, ಒಳಗಡೆ ಇಟ್ಬಿಡಿ.
ಅದಾದ ನಂತರ ಬೇರೆ ಒಂದಷ್ಟು ಐಟಮ್ಸ್ ಬೇಕಿತ್ತು. ಇಲ್ಲೇ ನಮ್ಮ ಮನೆ ಹತ್ರನೇ ನೇ ನಿಯರ್ ಬೈ ಒಂದು ಶಾಪ್ ಇತ್ತು.
ಹ್ಞೂ, ಸ್ಲೋಲಿ
ಅಲ್ಲೋಗಿ ವಿಚಾರಿಸಿದಾಗ same rate, same quality, same brand, ಆನ್ಲೈನಲ್ಲೂ ಸೇಮ್ ಪ್ರೈಸ್ ಇತ್ತು.
ಒಳಗಡೆ ಇಟ್ಬಿಡಿ. glass ಇದೆ.
ಸೊ ಹಂಗಾಗಿ ಆನ್ಲೈನಲ್ಲಿ ಬೇಡ, ಸುಮ್ಮನೆ ವೀಡಿಯೋ ಮಾಡ್ಕೊಂಡು ಇದೆಲ್ಲ ತಲೆನೋವು, ಏನಾದ್ರು ಡ್ಯಾಮೇಜ್ ಬಂತು ಅಂದರೆ ಇನ್ ಕೇಸ್ ರಿಟರ್ನ್ ಕಳಿಸೋದು ಅದೆಲ್ಲ ಸುಮ್ಮನೆ ರಿಸ್ಕಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಡೈರೆಕ್ಟ್ ಹೋಗಿ ಶಾಪ್ಗೆನೇ ಎಲ್ಲ ಆರ್ಡ್ರ್ ಕೊಟ್ಟು ಬಂದಿದ್ದೆ.
ಬೇಗ.
ಸೊ ಅದೆಲ್ಲ ಬಂದಿತ್ತು, ಅದನ್ನೆಲ್ಲ ಒಳಗಡೆ ಶಿಫ್ಟ್ ಮಾಡಿಸ್ತಾ ಇದ್ದೀನಿ. ಎಲ್ಲನೂ ಸೆಟ್ ಮಾಡೋದಕ್ಕೆ ಸ್ವಲ್ಪ, ಅಂದರೆ ಶಿಫ್ಟ್ ಮಾಡೋದಕ್ಕೆ ಸಾರಿ ಸ್ವಲ್ಪ ರಿಸ್ಕ್ ಅನ್ನಿಸ್ತು. ಓಕೆ, ಅದಾದ ನಂತರ ಫ್ರೆಂಡ್ಸ್ ಇದು ಬಂದು ಏನು ಸೆಲ್ಫ್ ಬೇಕಾಗಿತ್ತು, ಒಂದೆರಡು ಸೆಲ್ಫ್ ಬೇಕಿತ್ತು, ಅದನ್ನು ರೆಡಿ ಮಾಡಿಸ್ತಾ ಇದ್ದೀನಿ. ಪಾರ್ಲರ್ಗೆ ಅಂತ ಅಂದಮೇಲೆ ಒಂದು ಸ್ವಲ್ಪ ಸೆಲ್ಫ್ಗಳು ಅದೆಲ್ಲ ಇದ್ರೇ ಸ್ವಲ್ಪ ಯೂಸ್ಫುಲ್ ಅನಿಸುತ್ತೆ. ಸೊ ಹಂಗಾಗಿ ಆ ಒಂದೆರಡು ಸೆಲ್ಫ್ಗಳನ್ನ ನಾನಿಲ್ಲಿ ಡ್ರಿಲ್ ಮಾಡಿಸ್ಬಿಟ್ಟು ಮಾಡಿಸ್ತಿರೋ ಅಂಥದ್ದು ಗ್ಲಾಸ್ ಸೆಲ್ಫ್ ಹಾಕಿಸ್ತಾ ಇದ್ದೀನಿ.
ನಾನಂತೂ ಫುಲ್ಲು ಮೇಲೆ
ಮೇಲೆ ಕೆಳಗೆ ಕೆಳಗೆ ಮೇಲೆ ಅಂತ ಹೇಳಿ ಫುಲ್ ತಲೆ ತಿಂತಿದ್ಯಾ ಅಂತ ಬೈತಾ ಇದ್ರು ನಾನು ಕೇಳ್ತಾ ಇದ್ದಿದ್ದಕ್ಕೆ.
ಏನ್ರಿ, ಕರೆಕ್ಟ್.
ಸೊ ಫೈನಲಿ ನೋಡಿ ಟೂ ಸ್ಟೆಪ್ಸ್ ಕೂರಿಸಿ ಸೆಟ್ ಮಾಡಿದೆ.
ನೀನು ಭಾರಿ ಅಡ್ಗೆ ನೀನು.
ಅದಾದ ನಂತರ ಇಲ್ಲಿ ಏನು ಟೈಲ್ಸಿಗೆ ನಾವು ಮಿರರ್ ಫಿಕ್ಸ್ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅಲ್ಲಿಗೆ ಈಗ ಏನು ಡ್ರಿಲ್ ಮಾಡಬೇಕಾ, ಹಾಗೆ ಹೀಗೆ ಇಲ್ಲೇ ಬೇಕಾ ಮಿರರು, ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಸರಿ ಆಯಿತು ಮಾಡಪ್ಪ ಬೇಕು ಅದು ಅಂತ ಹೇಳಿಬಿಟ್ಟು ಅಲ್ಲಿ ಮಾಡಿಸಿ ನಾನು ಮಿರರ್ನ ಸೆಟ್ ಮಾಡ್ತಾಯಿದ್ದೀನಿ. ತುಂಬ ಚಿಕ್ಕದಾಗಿ ಓಪನ್ ಮಾಡ್ತಿರೋ ಅಂಥದ್ದು, ತುಂಬ ಹೆವಿ ದೊಡ್ಡ ಪಾರ್ಲರ್ ಥರ ಏನೂ ನಾನು ಮಾಡ್ತಿಲ್ಲ. ಇರೋದರಲ್ಲಿ ಎಷ್ಟು ಆಗುತ್ತೋ ಅಷ್ಟು ಚಿಕ್ಕದಾಗಿ ಚೊಕ್ಕವಾಗಿ ಮಾಡ್ತಿರೋ ಅಂಥದ್ದು. ಸೊ ಅದಾದ ನಂತರ ಫ್ರೆಂಡ್ಸ್, ನಾನು ಆನ್ಲೈನಿಂದ ಎಲ್ಲ ಒಂದಷ್ಟು ಸ್ಟಿಕ್ಕರ್ಸ್ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದೆ. ಸೊ ಆ ಒಂದು ಐಟಮ್ಸು ಬಂದಿತ್ತು, ಅದನ್ನೆಲ್ಲ ನಾನು ನನ್ನ ತಂಗಿ ಇಬ್ಬರು ಸೇರಿ ಸ್ಟಿಕ್ ಮಾಡಿದ್ವಿ. ಆ ಒಂದು ವೀಡಿಯೋಸ್ನು ತೊಗೊಂಡ್ವಿ. ಆ್ಯಕ್ಚುಲಿ ಇದೆಲ್ಲ ರೆಡಿ ಮಾಡಿಬಿಟ್ಟು ನಾವು ತಿರುಪತಿಗೆ ಹೋಗಿದ್ವಿ. ತಿರುಪತಿಗೆ ಹೋಗ್ಬೇಕಾದ್ರೆ ಫ್ರೆಂಡ್ಸ್ ನಾನು ಅಲ್ಲಿ ಮೆಟ್ಲು ಹತ್ಕೊಂಡು ಹೋಗಿದ್ದು. ಆ ಒಂದು ವೀಡಿಯೋಸ್ನೆಲ್ಲ ತೊಕ್ಕೊಂಡೆ. ಬಟ್ ಆದರೆ ನನಗೆ ಏನು ಮೇಯ್ನ್ ತಿರುಪತಿದೇ ಒಂದು ವೀಡಿಯೋಸು ತಗೊಳ್ಳೋದಕ್ಕಾಗಿಲ್ಲ. ಏನಕ್ಕೆ ಅಂತ ಅಂದರೆ ಟೆಂಪಲಲ್ಲೆಲ್ಲ not allowed, ಅಂದರೆ ಫೋನೆಲ್ಲ ತೊಗೊಂಡು ಹೋಗೋಗಿಲ್ಲ, ಏನೂ ಇಲ್ಲ. ನಮ್ಮದು ಟಿ ಟಿಯಲ್ಲಿ ಫೋನ್ಗಳೆಲ್ಲ ಸೇರ್ಕೊಳ್ತು, ಮತ್ತು ನಾವು ಒಂದು ಕಡೆ, ನಮ್ಮ ಟಿ ಟಿ ಒಂದು ಕಡೆ, ಈ ಥರ ಆಗೋಯಿತು. ಸೊ ಆ ಒಂದು ಕ್ಯಾಪ್ಚರ್ಸ್ ಎಲ್ಲನೂ ನಾನು ಯಾವುದನ್ನು ತಕ್ಕೊಂಡೋಕ್ಕಾಗಿಲ್ಲ. ಅಲ್ಲಿಂದ ಬಂದಾದಮೇಲೆ ನಾನು ಪಾರ್ಲರ್ ಓಪನ್ ಮಾಡಿದ್ದು. ಸೊ ತಿರುಪತಿಗೆ ಹೋಗ್ಬಿಟ್ಟು ಬಂದ ಆದಮೇಲೆ ನಾನು ಪಾರ್ಲರೆಲ್ಲ ಓಪನ್ ಮಾಡಿದ್ದು. ಸೊ ಇಲ್ಲಿ ನೋಡಿ ಇದೆಲ್ಲ ಸ್ಟಿಕ್ಕರಿಂಗ್ ಎಲ್ಲ ಇದು ಮಾಡಿಕೊಂಡು ಅಂಟಿಸ್ತಾ ಇದ್ದೀವಿ. ಸ್ವಲ್ಪ ಪ್ಲೈನ್ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಡೆಕೋರೇಟಿವ್ ಆಗಿರಲಿ ಅಂತ ಹೇಳ್ಬಿಟ್ಟು ಆನ್ಲೈನಿಂದ ನನಗೆ ಹೆಂಗೋ ಇದು ಕರೆಕ್ಟಾಗಿ ಸೂಟ್ ಆಗೋ ರೀತಿಯೇ ಒಂದು ವಾಲ್ಪೇಪರ್ ಸಿಕ್ತು ನನಗೆ. ಆ ಒಂದು ವಾಲ್ಪೇಪರ್ಸ್ನೆಲ್ಲ ಇಲ್ಲಿ ನಾನು ಸ್ಟಿಕ್ ಮಾಡ್ತಾಯಿದ್ದೀನಿ. ಅಂದರೆ ಟ್ರಾನ್ಸ್ಪ್ರೆಂಟ್ ಲೀಫ್ದಿದು ಒಂಥರ ಲುಕ್ಕೇ ಚೇಂಜ್ ಆಗೋಯ್ತು. ಜಸ್ಟ್ ನಾರ್ಮಲ್ ಮಿರರ್ ಹಾಕೋದಕ್ಕಿಂತ ಈ ಥರ ಎಲ್ಲ ಡೆಕೋರೇಟ್ ಮಾಡಿ ಹಾಕಿದ್ರಿಂದ ಒಂಥರ ಅದ್ರ ಲುಕ್ಕೇ ಚೇಂಜ್ ಆಗೋಯ್ತು. ಅದಾದ ನಂತರ ನನಗೆ ಇಲ್ಲಿ ಟೂ ಪಾರ್ಟಿಷನ್ ಥರ ಒಂದು ಕರ್ಟನ್ ಬೇಕಿತ್ತು. ಆ ಒಂದು ಕರ್ಟನ್ ರಾಡ್ ಹಾಕಿಸ್ತಾ ಇದ್ದೀನಿ ನಾನು ಇಲ್ಲಿಗೆ. ಅದಾದ ನಂತರ ನೆಕ್ಸ್ಟ್ ಡೇಗೆ ನಾನು ಇಲ್ಲೆಲ್ಲ ಏನು ಮೇಯ್ನ್ ಎಂಟ್ರಿ ಒಂದು ವಾಲ್ ಬರುತ್ತೆ, ಪ್ಲೇನ್ ಇತ್ತು, ಅದಕ್ಕೆ ನಾನು ಈ ಥರ ಇದನ್ನೆಲ್ಲ ಹಾಕ್ತಾಯಿದ್ದೀನಿ. ಅಂದರೆ ಇದೆಲ್ಲ ಮೇ ಬಿ ಪೂಜೆ ಎಲ್ಲ ಆದಮೇಲೆ ನಾನು ಇದು ಹಾಕಿರೋದು. ಅಂದರೆ ಈ ಫೋಟೋಗೆ ಎಲ್ಲ ಫೋಟೋ ಎಲ್ಲ ಆಮೇಲೆ ಹ್ಯಾಂಗ್ ಮಾಡಿದ್ದು. ಇದು ಸ್ಟಿಕ್ಕರ್ ಎಲ್ಲ ಪೂಜೆಗೂ ಮುಂಚೆ ಮಾಡ್ಕೊಂಡಿದ್ದು. ಈ ಫ್ರೇಮ್ ಏನಿದೆಯೋ ಅದೆಲ್ಲ ಪೂಜೆ ಆದಮೇಲೆ ಕೊಟ್ಟಿದ್ದು ಗಿಫ್ಟಲ್ಲಿ ನಾನು ಹಾಕಿರೋ ಅಂಥದ್ದು. ಸೊ ಈ ಒಂದು ವಾಲನ್ನು ಈ ಥರ ಡೆಕೋರೇಷನ್ ಮಾಡಿಕೊಂಡೆ, ತುಂಬಾ ಖುಷಿ ಆಯಿತು ನೋಡೋದಕ್ಕೆ. ಪಾರ್ಲರ್ ಒಂಥರ ಚೇಂಜ್ ಆಗೋಯಿತು. ಸೊ ಈ ಒಂದು ವಿಡಿಯೋ ನೀವು ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೂ ನನಗೆ ಸ್ಫೂರ್ತಿ ಸಿಕ್ಕಂಗಾಗುತ್ತೆ. ಓಕೆನಾ? Thank you, bye bye.